ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ dr sowmya ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಹಾಲೆ ಮರದ ಔಷಧೀಯ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೇನೆ. ಆಯುರ್ವೇದದಲ್ಲಿ ಇದಕ್ಕೆ ಸಪ್ತಪರ್ಣಿ, ಕನ್ನಡದಲ್ಲಿ ಮದ್ದಳೆ ಅಥವಾ ಹಾಲೆ ಮರ ಹಾಗೂ ತುಳುವಿನಲ್ಲಿ ಪಾಲೆ ಮರ ಅಂತಾನೂ ಹೇಳಲಾಗುವುದು. ಈ ಗಿಡಮೂಲಿಕೆಯು ಸಾಕಷ್ಟು ಜನಪ್ರಿಯವಾಗಿದ್ದು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿದೆ. ಇನ್ನು ಇದರ ಆರೋಗ್ಯದ ಉಪಯೋಗ ನೋಡುವುದಾದರೆ ಇದು ಆಂಟಿ ಮೈಕ್ರೋಬಿಯಲ್, ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಮಲೇರಿಯಲ್ ಗುಣವನ್ನು ಹೊಂದಿದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕೆಮ್ಮು, ಶೀತ, ಕಫದಂತ ಸಮಸ್ಯೆಯನ್ನು ಬಾರದಂತೆ ತಡೆಯುತ್ತದೆ. ಹಾವು ಕಡಿತದಿಂದ ಹಿಡಿದು ಕ್ಯಾನ್ಸರ್ ನಿವಾರಣೆ ಮತ್ತು ಮಲೇರಿಯಾದವರೆಗೂ ಇದು ತುಂಬಾ ಉಪಯುಕ್ತವಾಗಿದೆ. ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಹೊಟ್ಟೆ ಹುಳುವಿನ ನಿವಾರಣೆಗೂ ಸಹಕಾರಿ. ಇನ್ನು ತುಳುನಾಡಿನಲ್ಲಿ ಆಷಾಢ ಮಾಸದ ಅಮಾವಾಸ್ಯೆ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಸಪ್ತಪರ್ಣದ ತೊಗಟೆಯಿಂದ ರಸವನ್ನ ತೆಗೆದು ಕುಡಿಯುವ ಪದ್ಧತಿ ಈಗಲೂ ಸಹ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಮರದ ತೊಗಟೆಯನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ತರಬೇಕು ಎಂದು ಹೇಳಲಾಗಿದೆ. ಈ ಒಂದು ಕಾರಣದಿಂದಾಗಿ ಈ ಮರವನ್ನ ರಾತ್ರಿಯೇ ಹೋಗಿ ಮಾರ್ಕ್ ಮಾಡಿ ಬರಲಾಗುವುದು. ಇದರ ತೊಗಟೆಯನ್ನ ಕಲ್ಲಿನಿಂದಲೇ ಜಜ್ಜಿ ತೆಗೆಯಲಾಗುವುದು. ಇದರ ಹೊರಭಾಗದ ತೊಗಟೆಯನ್ನ ಕ್ಲೀನ್ ಆಗಿ ತೆಗೆದು ನಂತರ ಒಳಭಾಗದಲ್ಲಿರುವಂತಹ ಬಿಳಿ ಭಾಗವನ್ನ ಕ್ಲೀನ್ ಆಗಿ ನೀರಲ್ಲಿ ತೊಳೆದು ಚಿಕ್ಕ ಚಿಕ್ಕ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕೊಳ್ಳೋಣ. ಇದಕ್ಕೆ ಕಾಳು ಮೆಣಸು ಓಮವನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ರುಬ್ಕೋಬೇಕಾದ್ರೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದರ ರಸವನ್ನ ತೆಗೆಯೋಣ. ಸ್ವಲ್ಪ ಸ್ವಲ್ಪನೇ ಇದರ ರಸವನ್ನ ತೆಗೆದು ನಮ್ಗೆ ಬೇಕಾಗುವಷ್ಟು ರಸವನ್ನ ನಾನು ಹಿಂಡ್ತಾ ಇದ್ದೀನಿ. ಮಳೆಗಾಲ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ, ಕೆಮ್ಮು, ಶೀತ, ಕಫದಂತ ಸಮಸ್ಯೆ ಹೆಚ್ಚಿಗೆ ಕಾಡುತ್ತಿರುತ್ತದೆ. ರೋಗ ನಿರೋಧಕ ಶಕ್ತಿ, ಜೀರ್ಣಕ್ರಿಯೆ ಸಹ ಕಡಿಮೆ ಇರುತ್ತದೆ. ಸೊಳ್ಳೆಗಳ ಕಾಟ ಹೆಚ್ಚಿಗೆ ಇರೋದ್ರಿಂದ ಮಲೇರಿಯಾದಂತಹ ವೈರಲ್ ಕಾಯಿಲೆಗಳು ಕೂಡ ಹೆಚ್ಚಿಗೆ ಕಂಡು ಬರುತ್ತಿರುತ್ತದೆ. ಇದೆಲ್ಲದಕ್ಕೂ ಪರಿಹಾರವಾಗಿ ಈ ಒಂದು ಪಾಲೆ ಮರದ ಕಷಾಯವನ್ನು ಕುಡಿಯುವ ಪದ್ಧತಿ ನಮ್ಮ ಹಿರಿಯರು ತಲೆತಲಾಂತರಗಳಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ಸಲ ಆಷಾಢ ಅಮಾವಾಸ್ಯೆ ದಿನ ಔಷಧಿ ಕುಡಿಯೋದೇನಾದ್ರೂ ಮರೆತಿದ್ರೆ ಮುಂದಿನ ಸಲ ಮಾತ್ರ ಮಿಸ್ ಮಾಡದೆ ತಗೊಳ್ಳಿ.
Wait for me, I don't stand a chance without you, girl. It's not like I have to be
ಎಲ್ಲ ರಸವನ್ನ ತೆಗೆದು ಆಗಿದೆ.
Why are you
ಇವಾಗ ಇದಕ್ಕೆ ಬೆಳ್ಳುಳ್ಳಿ ತುಪ್ಪದ ಒಗ್ಗರಣೆಯನ್ನ ಕೊನೆಯದಾಗಿ ಹಾಕೋಬೇಕಾಗತ್ತೆ.
Feels like just
10ರಿಂದ 15 ml ಅಷ್ಟು ಕಷಾಯವನ್ನ ಕುಡಿದು ಕೊನೆಯದಾಗಿ ಬೆಲ್ಲವನ್ನು ತಗೋಬೇಕು. ಬೆಲ್ಲವನ್ನ ತಗೊಳ್ಳೋ ಉದ್ದೇಶ ಇದರ ಒಂದು ಉಷ್ಣ ವೀರ್ಯ ಗುಣವನ್ನ ಸ್ವಲ್ಪ ತಂಪು ಮಾಡೋದಕ್ಕೆ. ಕೆಲವೊಬ್ರು ಬೆಲ್ಲದ ಬದಲು ಮೆಂತೆ ಗಂಜಿಯನ್ನು ಕೂಡ ಕುಡಿಯೋ ಪದ್ಧತಿ ಇದೆ. ಇವತ್ತಿನ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.